ಹಲೋ ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಈ 10 ದಿನದಿಂದ ಯಾವುದೇ ವ್ಲಾಗ್ಗಳನ್ನ ಶೇರ್ ಮಾಡ್ಕೊಂಡಿಲ್ಲ, ನೋಡ್ತಾ ಇರ್ಬೋದು. ಸೊ ನಾನು ಸದ್ಯದ ಮೂಮೆಂಟಲ್ಲಿ ಹಾಸ್ಪಿಟಲಲ್ಲಿದ್ದೀನಿ ಸ್ನೇಹಿತರೆ. ಸೊ ನಮ್ಮ ಅಜ್ಜಿ ಒಂದು ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿತ್ತು. ಅವರು ಬದುಕ್ತಾರೆ ಅನ್ನೋದೇ ನಮಗೆ ಡೌಟ್ ಆಗಿತ್ತು. ಸೊ ಹಾಗಾಗಿ 10 ದಿನ ತುಂಬಾ ಟೆನ್ಷನಲ್ಲಿದ್ವಿ. ಅಜ್ಜಿ ನಮಗೆ ಬದುಕಿ ವಾಪಸ್ ಬಂದರೆ ಸಾಕಾಗಿತ್ತು ಅನ್ನೋ ಒಂದು ಟೆನ್ಷನಲ್ಲಿ ನಾನು ಯಾವುದೇ ಒಂದು ವೀಡಿಯೋಸ್ನಾಗಲಿ ಏನನ್ನು ಮಾಡ್ಕೊಂಡಿಲ್ಲ. ಹಾಗೆ ಇರೋ ವಿಡಿಯೋಸ್ಗಳಿಗೂ ಕೂಡ ನಾನು ವಾಯ್ಸ್ ಕೊಟ್ಟು ಅದನ್ನು ಕೂಡ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ ನನಗೆ. ಮನುಷ್ಯ ಹುಟ್ಟಿದಾಗಲೇ ನರಕ ನೋಡೋದು ಎಲ್ಲಿ ಅಂತಂದರೆ ಈ ಥರ ಹಾಸ್ಪಿಟಲಲ್ಲಿ ಸ್ನೇಹಿತರೆ. ನಿಜವಾಗ್ಲೂ ಪೇಷೆಂಟ್ಗಳಿಗಿಂತ ಹೆಚ್ಚಾಗಿ ಅವ್ರ ಜೊತೆ ಇರೋ ಅವರವರ ಹಾರ್ಟ್ ಬೀಟೇ ಅವ್ರ ಕೈಯಲ್ಲಿರಲ್ಲ, ಅಷ್ಟು ಟೆನ್ಷನ್ಸ್ ಇರುತ್ತೆ. ಸೊ ಆ ಕಾರಣದಿಂದ ನಾನು ಯಾವುದೇ ವ್ಲಾಗ್ಗಳನ್ನು ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡಿಸ್ಚಾರ್ಜ್ ಆದ ತಕ್ಷಣ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ಹಳೇದು ಒಂದೆರಡು ವೀಡಿಯೋಸ್ ಇದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಿಂದೆ ನನಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು, ಸೊ ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you for the watching ಸ್ನೇಹಿತರೆ. ವಿಡಿಯೋನ ಖಂಡಿತ ಶೇರ್.